ಶ್ರೀ ಆದಿತ್ಯ ವೇದಿಕ್ ಆಸ್ಟ್ರೋ ಸೆಂಟರ್, ತಾಂತ್ರಿಕ್ ಶ್ರೀ ರಾಜೀವ್ ದೀಕ್ಷಿತ್, ಅಸ್ಸಾಂನ ಕಾಮಾಕ್ಯ ದೇವಿ ಹಾಗೂ ಮಾ ತಾರಾದೇವಿ ಉಪಾಸಕರು. ಇವರು ನಿಮ್ಮ ಸಮಸ್ಯೆಗಳಾದ ಪ್ರೇಮ ವಿಚಾರ, ವಶೀಕರಣ, ಮಾಟ ಮಂತ್ರ, ವ್ಯಾಪಾರದಲ್ಲಿ ತೊಂದರೆ, ಕೌಟುಂಬಿಕ ಕಲಹ, ಮಕ್ಕಳ ವಿಷಯದಲ್ಲಿ ತೊಂದರೆ, ಗುಪ್ತ ಸಂಬಂಧ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಆರೋಗ್ಯ, ಆರ್ಥಿಕ, ಅಂತರ್ಜಾತೀಯ ಮದುವೆ, ಇನ್ನು ಹಲವಾರು ಗುಪ್ತ ಸಮಸ್ಯೆಗಳಿಗೆ ಹಾಗೂ ಯಾವುದೇ ಸಮಸ್ಯೆಗಳಿದ್ದರೂ ಮೂಲ ತಾಂತ್ರಿಕ ಪೂಜಾ ವಿಧಿವಿಧಾನಗಳಿಂದ ಪರಿಹಾರ ಮಾಡಿಕೊಡಲಾಗುವುದು. ಜಾತಕ, ವಾಸ್ತು ಸಲಹೆ, ವಿವಾಹ ಸಾಲಾವಳಿ, ಸಂಖ್ಯಾಶಾಸ್ತ್ರ, ಅಷ್ಟಮಂಗಳ ಪ್ರಶ್ನೆ, ಹಸ್ತರೇಖೆ, ಫೋಟೋ ನೋಡಿ ನಿಮ್ಮ ಭವಿಷ್ಯವನ್ನು ನಿಖರವಾಗಿ ತಿಳಿಸುತ್ತಾರೆ. ಉತ್ತಮ ನಾಳೆಗಾಗಿ ಇಂದೇ ನಮ್ಮನ್ನು ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಸೊನ್ನೆ ಒಂದು ಐದು ಸೊನ್ನೆ ಸೊನ್ನೆ ನಾಲ್ಕು.